ಎಲ್ಲ ಮರ್ತೋಗ್ಬಿಡ್ತೀನಿ. ಸರೋಜಮ್ಮ, ಸರೋಜಮ್ಮ.
ಏನ್ ಮಾವ?
ಬಾಮ ಇಲ್ಲಿ. ಇವತ್ತು ನೀವು ಯಾರು ಹೆಂಗಸರು ತೋಟದ ಹತ್ರಕ್ಕೆ ಹೋಗ್ಬೇಟಮ್ಮ. ಮನೆಗೆ ನೋಡ್ರಿ, ನಾಳೆ ಒಂದು ದಿವಸ ಅಷ್ಟೇ, ನಾಳೆದ್ದೇ ನಾಮಕರಣ. ಮನೆಗೇನೋ ಕೆಲಸ ನೋಡ್ರಿ, ಚಿಕ್ಕೋನು ದೊಡ್ಡನು ತೋಟದ ಹತ್ರ ಏನು ನೋಡ್ಕೊಂತಾರೆ.
ಹ್ಞೂ ಸರಿ ಮಾವ, ಆಯ್ತು. ಅದೇ ಗುಂಡತ್ತೆ ಅಲ್ಲಿ ನಿಂತ್ಕೊಂಡಿದ್ಯಾ? ಏನು ಹೇಳಿದ್ ನಿಮ್ಮ ಮಾವನು? ಭಾನುವಾರ ನಾಮಕರಣ ಅಲ್ಲ, ಅದಕ್ಕೆ ಇವತ್ತು ಯಾರು ತೋಟದ ಹತ್ರಕ್ಕೆ ಹೋಗ್ಬೇಡ್ರಿ, ಗಂಡಸ್ರೇನೋ ಕೆಲಸ ನೋಡ್ಕೊಂತಾರೆ ಅಂತ ಹೇಳಿದ್ದು. ಅಯ್ಯೋ ಪಾಪ, ಕೆಲಸ ಜಾಸ್ತಿ ಅದ್ಲೇ, ತೆಂಗಿನ ಕಿಲ್ಲಲೆ ಎತ್ತಾಕೋದು ಅದು ಇದು. ನಾನು ನೋಡ್ ಬರ್ತೀನಿ ಹೇಳು. ಎಂತದು ಬೇಡ, ನಡಿ ನಡಿ ಒಳಕ್ಕ. ಓ ಮಾವನ್ ಬೇಡ ಅಂತ ಹೇಳ್ಬಿಟ್ಟು ಹೋಗಿಲ್ಲ, ಇನ್ನು ಹೋದ್ರೆ ಅವರಿಬ್ರು ಬೈತಾರಷ್ಟೇ. ನಮ್ಮ ಯಜಮಾನನು ಚಿಕ್ಕೋನು, ನಡಿ. ಅಯ್ಯೋ ಈ ಗೋವಿನ ಅಲ್ಲೇ ಕಾಯ್ಕೊಂಡಿರ್ತಾನೆ, ಏನ್ ಮಾಡೋದು? ಅದೇ ಬೈಲೆ ಬರ್ತೀನಿ ಬರ್ತೀನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟ. ಯಾವ ದೇವಸ್ಥಾನಕ್ಕ? ದೇವಸ್ಥಾನನೇ ಹೋಗಿ ನಮಸ್ಕಾರ ಹಾಕೊಂಡು ರಷ್ಟೊತ್ತು ಕುತ್ಕೊಂಡಿದ್ದು ಬರ್ತೀನಿರು. ಇವತ್ತು ನಾಳೆ ದೇವಸ್ಥಾನಕ್ಕೆ ಹೋಗ್ದಿದ್ರೆ ಏನ್ ಪರವಾಗಿಲ್ಲ, ಬಾ ಬಾ ಒಳಕ್ಕ. ಅಯ್ಯೋ ದೇವಸ್ಥಾನಕ್ಕೆ ಹೋಗ್ದಿದ್ರೆ ನಂಗೆ ನೆಮ್ಮದಿನೇ ಇರಲ್ಲಲೇ, ನಾನು ಹೋಗ್ಬೇಕ್ಲೇ. ಅದ್ಯಾಕೆ ಹಂಗ್ ಹೇಳ್ತಾ ಇದ್ಯಾ? ನಡಿ, ಯಾವ ದೇವಸ್ಥಾನ ಇಲ್ಲ ಯಾವ್ದು ಇಲ್ಲ, ನಡಿ. ಅಯ್ಯೋ ಇವಳು ಯಾಕೆ ಹಿಂಗಾಡ್ತಾವಳೆ? ಅತ್ತೆ ಅತ್ತೆ ಯಾಕೆ? ಅದೇ ಅಂಬುಜತ್ತೆ ದೊಡ್ಡತ್ತೆ ಇಲ್ಲಿಂದ ಹೋದ್ಲಲ್ಲ, ಹೆಂಗವಳು ಏನು ಯಾರು ಹೇಳೇ ಇಲ್ಲ. ಸತ್ತಿಲ್ಲ ಬಿಡು. ಅಯ್ಯೋ ನನ್ನಿಂದ ಅನ್ಯಾಯ ಪ್ರಾಣ ಹೊರ್ಟೋಗ್ಬಿಟ್ಟ. ಹಾಂ ಅನ್ಯಾಯ ಸತ್ತೋಗ್ಬಿಟ್ಲಾ? ಎಂತ ಕೆಲಸ ಆಗೋಯ್ತು? ತಡಿ ಹೋಗಿ ಒಂದು ಹೂನಾರ ಹಾಕ್ಬಿಟ್ಟು ಸಾಂಬ್ರಾಣಿ ಕಡ್ಡಿ ಏನಾನ ಅಂಟಿಸ್ಬಿಟ್ಟು ಬರ್ತೀನಿ. ಎಂಥ ಕೆಲಸ ಆಗೋಯ್ತು? ಮನೆ ಹತ್ರಕ್ಕೆ ಹೋದ್ರೆ ನಮ್ಮ ಮಾವನಿನ ಎಷ್ಟು ಬೈತಾನೋ ಏನೋ. ಒಳ್ಳೆ ಕೆಲಸ ಆಗೋಯ್ತಲ್ಲ. ಹೋಗು ಮರ್ಕೊಂಡು ಅಂತಡಿ. ಇವಾಗ ಈ ಸದ್ಯಕ್ಕೆ ಹೂಗ್ಲ ಹಾರ ಇಲ್ಲ, ಆ ಪ್ಲಾಸ್ಟಿಕ್ದು ಒಂದು ಹಾರ ಅದೇ ಚೆನ್ನಾಗದ ಅದು. ಹ್ಞೂ ಹೂಗ್ಲಿದ್ದಂಗೆ ಅದೇ, ಅದನ್ನೇ ಹಾಕ್ಬಿಟ್ಟು ಸಾಂಬ್ರಾಣಿ ಹಾಕ್ಬಿಟ್ಟು ಬರ್ತೀನಿ. ಇನ್ನೇನು ಮಾಡೋದು?
ಏನು ಇವತ್ತು ಪಂಡಿತ್ರ ಆರಾಮ ಕೂತ್ಕೊಂಬಿಟ್ಟಿದ್ದೀರಿ?
ಬಾರ ವಾಟರ್ ಮೇಲೆ ಸುಮ್ಮನೆ ಕುತ್ಕೊಂಡೆ.
ಪಂಡಿತ್ರೆ ಬೀಡಿ ಕೊಡ.
ಅಪ್ಪ ದಿನಕ್ಕೆ ಅದೆಷ್ಟು ಕುಡಿತೀಯ?
ಯಾ ಬೀಡಿ ಇಲ್ಲ ಅಂದ್ರೆ ತಲೆನೇ ಓಡಲ್ಲ.
ತಲೆ ಓಡಿಸಿ ಓಡಿಸಿ ಭಾರತನ ಅಮೆರಿಕ ಮಾಡಂಗಿದ್ಯಾ ನೋಡಂಗಿದ್ರೆ.
ಅಯ್ಯೋ ಕೊಡಪ್ಪ, ನಿಂದು ಯಾವಾಗ್ಲೂ ತಮಾಷೆ. ಅದೇ ಶಾನ್ ಬೋಗು ಸೊಸೆ ಬಂದು ನೋಡಪ್ಪ.
ಯಾಕಮ್ಮ ಯಾಕ ಯಾಕ ಪಂಡಿತ್ರೆ ನಮ್ಮ ಅಂಬು ಜೊತೆ ಹೋಗ್ಬಿಟ್ಲಂತೆ. ಅಯ್ಯೋ ಗಾಚರ್ವೆ, ಎಂತ ಕೆಲಸ ಆಗೋಯ್ತು ವಾಟರ್ ಮ್ಯಾನ ಪಾಪನ. ಪಾಪ ಶಾನ್ ಬೋಗ್ರು ಮೊಮ್ಮಕ್ಕಳ್ಕ ಭಾನುವಾರ ನಾಮಕರಣ ಮಾಡ್ಬೇಕು ಅಂತ ಅದು ಇದು ಅಂತ ಓಡಾಡ್ತಾವ್ರೆ. ಇದೆಂತ ಕೆಲಸ ಆಗೋಯ್ತು? ಒಂದು ಸಾಂಬ್ರಾಣಿ ಕಡ್ಡಿ ಕೊಟ್ರಿ, ಸಾಂಬ್ರಾಣಿ ಕಡ್ಡಿ ಹೋಗಿ ಹೂನಾರ ಹಾಕ್ಬಿಟ್ಟು, ಹೂನಾರನು ಇಲ್ಲ ಇವಾಗ, ತಂದ್ಕೊಡೋರು ಯಾರು ಇಲ್ಲ. ನನ್ನ ಮೈದ್ನೂನ ನಮ್ಮ ಮಾವನ ಎಲ್ಲ ಹೋದ್ರು, ಅದಕ್ಕೆ ದೇವ್ರ ಪಟಕ್ ಹಾಕಿದ್ದ ಪ್ಲಾಸ್ಟಿಕ್ ಹೂನಾರ ಎತ್ಕೊಂಡಿದ್ದೀನಿ.
ಹಾಂ ಆಯ್ತು ಆಯ್ತು.
ಒಂದು ಸಾಂಬ್ರಾಣಿ ಕಡ್ಡಿ ಕೊಟ್ರಿ, ಸಾಂಬ್ರಾಣಿ ಕಡ್ಡಿ. ಅಯ್ಯೋ ಇದೇನಪ್ಪ ಇಂಥ ಮಾತು ಹೇಳ್ತಾಳೆ ಯಮ್ನ, ಅನ್ಯಾಯ ಆಗೋದ್ಲೆ, ಮನ್ಸಿಗೆ ಬೇಜಾರಾಗ್ತದೆ. ಇನ್ನ ನಮ್ಮ ಸ್ನೇಹಿತ ನೋವು ತಿಂತ ಇದ್ರೆ ನಮಗೂ ನೋವಾಗ್ತದಲ್ಲ. ಹಾ
ಎಲ್ಲ ನೋಡ್ಕೊಂಡು ಕೊಡಪ್ಪ, ಯಾರ ಋಣ ಎಷ್ಟೆಷ್ಟು ದಿನ ಇರಬೇಕು ಅಷ್ಟೆಷ್ಟು ದಿನ ಇರಬೇಕು.
ಅಷ್ಟ ಗಮ್ಮ ಅನ್ನೋದು ಕೊಟ್ರಿ, ಗಮ್ಮ ಅನ್ನೋದು.
ಹ್ಞೂ ನಾನೇನೋ ಹೋಗಂಗೆ ಮಕ ನೋಡ್ಕೊಂಬತ್ತೀನಿ ತಡಿಯಪ್ಪ.
ಆಮೇಲೆ ಕೊಡ್ತೀನಿ ಕಾಸು. ಹಾ ಕೊಟ್ರೆ ಆಯ್ತು ಬಿಡಮ್ಮ. ನಾನು ಯಾರ ಕೈಗಾನ ಹೂವಾರ ತರ್ಸ್ಕೊಂಡು ಎತ್ಕೊಂಡು ಹೋಗ್ತೀನಪ್ಪ. ಒಳ್ಳೆ ಕೆಲಸ ಆಗೋಯ್ತೆ. ಹಾ ಶಾನ್ ಬಾಬು ನೋಡಿದ್ರೆ ಮೊಮ್ಮಕ್ಕಳು ನಾಮ್ ಕಣ್ಕ ಓಡಾಡ್ತಾವ್ರೆ, ಈಗ ಮುಂಚೆ ನೋಡಿದ್ರೆ ಹಿಂಗಾಗೋಯ್ತು. ಅಯ್ಯೋ ಏನಪ್ಪ ಇಂಥ ಕೆಲಸ ಆಗೋಯ್ತು. ಚೆನ್ನಾಗೇ ಇದ್ಲಲ್ಲ, ಅಲ್ಲಿ ನಡುವುದ ಮೂಳೆರಷ್ಟು ಚಿಟ್ಲಿರೋದು ಬಿಟ್ರೆ ಇನ್ನು ಆರೋಗ್ಯವಾಗೇ ಇದ್ಲು. ಅದೇನಾಯ್ತು ಅದೇನ್ ಕತೆನೋ.
ಹೇಳೋರು ಯಾರು, ಹೇಳೋರು ಯಾರು ಹೇಳು? ಅವ್ರ ಅಪ್ಪನ ಕಾಲದಾಗಿಂದ ಅವ್ರ ಮನೆಗೆ ಹುಟ್ಟು ಈಸ್ಕೆ ಬಿಡಲ್ಲಪ್ಪ ಯಾರೂನು.
ಈಚೆಗೆ ಬಿಡಲ್ಲ. ಅವ್ರ ಅಪ್ಪನಿದ್ದಾಗೂ ಹಂಗೆ, ಈ ಶಾನ್ ಬೋಗ್ರು ಹಂಗೆ, ಮನೆಗಿಂದ ಏನೇನು ಈಚೆಗೆ ಬಿಡಲ್ಲ. ಅದೇನೋ ಹೇಳ್ತಾರಲ್ಲ, ಸಂಸಾರದ ಗುಟ್ಟು ವ್ಯಾಧಿ ರಟ್ಟು. ಹಿಂಗೆ ಕಾಯಿಲೆಗಳು ಬಂದಾಗ ನಾಲ್ಕೈದು ಜನ ಕೇಳ್ಬೇಕಪ್ಪ, ಯಾರನ ಒಬ್ರು ಏನನ ಒಂದು ಹೇಳ್ತಾರೆ.
ಏ ಪಾಪಣ್ಣ, ಚೆನ್ನಾಗೇ ಇದ್ಲ. ಇವಾಗ ನಾನು ಹೇಳ್ತಾ ಇಲ್ಲ, ಅಂಬೂಳೆ ಒಂದ್ ಬಿಟ್ರೆ ಚೆನ್ನಾಗೇ ಇದ್ಲ.
ಅದೇನಾಯ್ತು, ಅದೇನು ಕತೆನೋ. ಲೇ ನಡಿಯ ವಾಟರ್ ಮೇನ, ಹೋಗಂಗ್ ಮಕನ ನೋಡ್ಕೊಂಬರೋಣ. ಏ ಪಾಪ, ಹೋಗೋಣ, ಹೋಗ ಮಕನ ನೋಡ್ಕೊಂಬರ. ಇನ್ನು ಹೂನಾರ ಬರೋಬಟ್ಟಿಗೆ ಎಷ್ಟೋದದ. ಪಾವ್ ನಡಪ್ಪ ಪಂಡಿತ್ರೆ, ಹೋಗೋಣ.
ಹ್ಞೂ ನೋಡಪ್ಪ, ಇನ್ನೇನು ಮಾಡ್ತೀಯ, ಮಕ ನೋಡ್ಕೊಂಬರೋಣ. ನನ್ನಿಂದ ಅನ್ಯಾಯವಾಗಿ ಒಂದು ಪ್ರಾಣ ಹೊರಟೋಯ್ತಲ್ಲ. ಅಯ್ಯೋ, ನಮ್ಮ ಅವನು ಎಷ್ಟು ನೋವು ತಿಂತಾನೋ ಏನೋ. ಎಂತ ಕೆಲಸ ಆಗೋಯ್ತು. ಯಾಳಾದ ಗಾಡಿ ಕಳ್ಕೊಂಡೋಗಿ ಹೋಗಿ ಹಿಂಗಾಗೋಯ್ತು. ತೂ, ಇನ್ನು ನನ್ನ ಜನ್ಮ ಇದ್ರೆ ಆ ಗಾಡಿ ಮುಟ್ಟಲ್ಲ ನಾನು. ಅತ್ತೆ, ಎಂತ ಕೆಲಸ ಆಗೋಯ್ತತ್ತೆ, ನಾನೇ ನಿನ್ನ ಸಾಯಿಸ್ಬಿಟ್ನಲ್ಲತ್ತೆ. ಅದ್ಯಾರು ಹಿಂಗೋಲಾಡ್ತಾವ್ರೆ? ಇದೇನಿದೆ, ನಮ್ಮ ಅತ್ತೆ ಕೂನಾರ ತಂದಾಕ್ಬಿಟ್ಟಳೆ. ಸರೋಜಕ್ಕ, ಅತ್ತೆ ಹೋಗ್ಬಿಟ್ಲಂತೆ. ಹೌದಾ? ಯಾರು ಹೇಳಿದ್ದು? ಯಾರು ಹೇಳಿದ್ದ? ನಮ್ಮ ಅತ್ತೆ ಅಂದಿದ್ದು ಹೋಗ್ಬಿಟ್ಲಂತೆ. ನಿಜ ಹೇಳ್ತಾ ಇದ್ದೇನೆ, ಹೋಗ್ಬಿಟ್ಲೇನೆ ನಮ್ಮತ್ತೆ? ನೀನು ಹೇಳ್ತಾ ಇದೀಯಾ? ಅಳು, ನನ್ನಿಂದಾನೇ ನಮ್ಮ ಅತ್ತೆ ಸತ್ತೋಗಿದ್ದು. ನನ್ನ ಇವಾಗ ಹೋಗ್ಬಿಟ್ಲು. ಅಯ್ಯೋ, ಇವಳು ಮಗ ಮುಚ್ಚ ಹೋಗೋಳು, ಅದು ಆಸ್ತಿ ಎಲ್ಲ ಭಾಗ ಇಕ್ಕನ ಹೋಗ್ಬೇಡ, ಹಂಗೆ ಹೋಗ್ಬಿಟ್ಲ ಇವಳು. ಅಟ್ಟುದಾಗ ನಮ್ಮ ಮಾವನ ಹತ್ರ ನಿಂತ್ಕೊಂಡು ಮಾತಾಡೋ ಶಕ್ತಿ ನಂಗಿಲ್ಲ. ಇಬ್ಬರು ಒಂದು ಮಾತಿಗೆ ನನ್ನ ಗುಂಡಿಗೆ ನೀರಾಗೋತದೆ. ಇವಳಿಗೆ ನಂಗೆ ರೋಪ ಹಾಕೊಂಡು ಏನೋ ಒಂದು ಮಾಡ್ಬೋದಾಗಿತ್ತು, ಹೋಗ್ಬಿಟ್ಲಾ. ಅಯ್ಯೋ, ಇವಳು ಅಟ್ಟುದಾಗ ಹೋಗು, ಇವಳು ಬರ್ಬಾರ್ದು ಬಂದು ಹೊತ್ಕೊಂಡು ಹೋಗ. ಅಯ್ಯೋ, ಹೊತ್ಕೊಂಡು ಹೋಗೇ ಬಿಟ್ಟವಳೆ. ಲೇ ಸರೋಜಿ, ಸರೋಜಿ, ಚಿಕ್ಕ ಗುಂಡತ್ತೆ, ಅತ್ತೆ ಹೋಗ್ಬಿಟ್ಟವಳತ್ತೆ. ಅಯ್ಯೋ, ನಿನ್ ಮಕ್ ಮುಚ್ಚೋಗ, ಬೆಳಗ್ಗೆ ಚೆನ್ನಾಗೇ ಇದ್ಲಲ್ಲೇ. ಲೇ, ಬೆಳಗ್ಗೆ ಚೆನ್ನಾಗೇ ಇದ್ಲಲ್ಲೇ. ಇಲ್ಲತ್ತೆ, ಹೋಗ್ಬಿಟ್ಟವಳೆ. ನೋಡು, ಸವಿತನ್ ಕಳ್ಸವಳೆ ಚಿಕ್ಕತ್ತೆ ಗೌರಮ್ಮನು. ಮಾವನು ಹೋಗಿ ಹೇಳಿತ್ತಾನೆ, ಅದಕ್ಕೆ ಅಯ್ಯಮ್ಮನ್ ಕಳ್ಸವಳೆ. ಮಾವನ್ ಎಲ್ಲಾರ್ಗೂ ಹೇಳ್ಬಿಟ್ಟು ಬರಕ್ ಹೋಗೋಣ ಏನೋ. ಅಕ್ಕ, ಮಗನು ಸೊಸೆ ಆಚ್ಕಾಗ್ರು ನಿಮ್ಮ ಮನೆ ಕಣೆ ಐತೆ, 2 ದಿನ ಕಾಲಕ್ಕ ನಾನು ತನಕ ಬಂದಲ್ಲೇ. ಇಷ್ಟು ಬಿರಿನ ಆಯುಷ್ ಮುಗ್ದೋಯ್ತಾನೆ ನಿಂಕ ಅಕ್ಕ. ನಿಂಗೆ ಯಾರ ದಿಕ್ಕು? ಏ ಬಾರೆ ಚೈತನ್ಯ, ನಿಮ್ಮ ಅಜ್ಜಿ ಹೋಗ್ಬಿಟ್ಟವಳು ಬಾರೆ.
ಅಯ್ಯೋ ಅನ್ಪತಿ ತಪ್ಪದಿಲ್ಲ.
ಹೂನೆ.
ಅಯ್ಯೋ ಅನ್ಪತಿ ತತ್ತಲ್ಲ. ಮೊದಲೇ ಬಾರದೂರಿಗೆ ನಿನ್ನ ಪಯಣ, ನಿನ್ನ ಪಯಣ. ಮರಳಿ ಬಾರದೂರಿಗೆ ನಿನ್ನ ಪಯಣ, ನಿನ್ನ ಪಯಣ. ಬಿಟ್ಟ ಬೇಡ ಅಂತುತಿ ನನ್ನ ಬಿಟ್ಟ ಬೇಡ.
ಅಯ್ಯೋ ಅಡ್ಡದಾಗ ಹಾಡ್ಗೆ ಹೇಳ್ತಾವಳೆ.
ನತ್ತ ನರುವೆ ಬಿಟ್ಟು ಹೊರಟೆ ಅಂತುತಿ, ನತ್ತ ನರುವೆ ಬಿಟ್ಟು ಹೊರಟೆ ಅಂತುತಿ, ಮತ್ತೆ ಬರಬೇಡ.
ಅದೇ ಮಾತಾಡಿ ಇವರೆಲ್ಲ ಇದಾತ ಹಿಂಗಂತ ಇದ್ದೀರಿ? ಲೇ, ನಿಮ್ಮಮ್ಮನ್ ಸತ್ತೋಗ್ಬಿಟ್ಟವಳಲ್ಲೇ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ನಿನ್ನ ಪಯಣ.
ಅಯ್ಯೋ ಓದಿ ಇವಳು ಮಾತು ಬಿಟ್ಟು ಇವಳ್ತೇನೆ ಬರಬಾರ್ದು ಬಂದಿರೋದ ಇವಾಗ ತಗ ಬಿತ್ತವಳೆ ನಾಳುದ ನನ್ನ ಮತ್ತೆ ನಾನ್ ತಣ್ಣ ಯಾಕೆ ಇತ್ತಿತ್ತು ಅಲ್ಲ ಎಲ್ಲ ಮುತ್ತನು ಅನ್ನೋದು ಬಿಟ್ಬಿಟ್ಟು ಇವಾಗನೇ ಕಂಬತ್ತವಳಲ್ಲ ಇವಳು. ಹಾ ಎಂತದೈತ ಮರದ? ಅಯ್ಯೋ ಕಡಿಮ ಎಲ್ಲಾನು ಬಿಡು, ನನ್ನ ಮನೆ ಬರ ಯಾರ್ಯಾರು ಮರಕತ್ತದ ಇವಳು ಮತ್ತೆ ಅವಳು ಹೋಗ ಇವಾಗ ಎತ್ತ ಬಿತ್ತವಳು ನೋರು. ನಾಮ್ ಕಣ್ಣ ಮುಖಂದು ಒಬ್ಬತ್ತಲೆ ತಿನ್ಕೊಂಡು ಹೋಗೋದು ಬಿಟ್ಬಿಟ್ಟು ಇವಾಗ ಒತ್ತ ಬಿತ್ತವಳು ನೋರು ಇವಳು ಹತ್ತುಡೋಗ.
ಇಲ್ಲ ನೀ ಬಾಯಿ ಮುಚ್ಚೆ. ನಮ್ಮ ಬಾಧೆ ನಮ್ಗಾದ್ರೆ ಇವಳ್ದೊಂದು ಚಿಂತೆ ಅಲ್ಲ. ಕರೆಕ್ಟಾಗಿ ಆಸ್ತಿ ಭಾಗ ಇಕ್ಬಿಟ್ಟು ಯಮ್ಮನಿಗೆ ಬರೋ ಆಸ್ತಿ ದುಡ್ಡು ಒಡವೆ ಎಲ್ಲ ನನಗೆ ಕೊಡ್ದಿರೋ ಹಂಗೆ ಹೊರಟೋಗಿರೋ ದುಡ್ಡ. ಎಷ್ಟು ಮೋಸ ಮಾಡ್ಬಿಟ್ಲು ನೋಡ ಅಣ್ಣ ಮಗಳು. ಅಣ್ಣ ಮಗಳು ಆಸ್ತಿಗೆಲ್ಲ ಭಾಗ ಇಕ್ಬಿಟ್ಟು ಹೋಗಿದ್ರೆ ನಂಗೆ ಇಷ್ಟು ನೋವೇ ಇರ್ತಾ ಇರಲಿಲ್ಲ.
ನಿಂಗೆ ಆಚೆ ಚಿಂತೆ. ಹಾ ನನ್ನ ಮಕ್ಕಳಿಗೆ ನಾಮಕರಣ ಮಧ್ಯೆ ಒತ್ತಾಡ್ತಾವಳಲ್ಲಪ್ಪ, ಇವಾಗ ಭಾನುವಾರ ಮಾರೋ ನಾಮಕರಣ ಎಲ್ಲ ಕ್ಯಾನ್ಸಲ್ ಆಗುತ್ತದಲ್ಲ ಅಂತ ನನ್ನ ಹತ್ರ ಅಂತಂದ್ರೆ ನಿಂದೊಂದು ಆಚೆ ಚಿಂತೆ. ಹಾ ಇವಾಗ ನಮ್ಮ ಲಪ್ಪನ ಎತ್ತು ಒದ್ದಾಡ್ತಾವನೆ ನಾಮಕರಣ ಮಾಡಕ್ ಮಾಡಕ್ಕಂತ. ಇವಾಗ ಬಿಟ್ರೆ ಇನ್ನು ಹೊಟ್ಟೆ ತುಂಬ ಮರಕ್ಕಾಗಲ್ಲಂತೆ. ಇನ್ನು ಅಲ್ಲಿವರೆಗೂ ನಾನು ಇಲ್ಲೇ ಹೇಳಕ್ಕಾಗ್ತದ? ನಮ್ಮನೆಗೆ ಹೋದ್ ಬೇಡ ನಾನು.
ಅಯ್ಯ ನಿಮ್ಮ ಮಟ್ಟಿಗೆ ನೋಡಿದಾಗ ನಿಮ್ಮ ಬಾಯಿಗೆ ಮಣ್ಣಾಕ ನಾನು ನನ್ನ ಮಗನು ನನ್ನ ಸೊಸೆ ಮನೆ ಬಿಟ್ಟು ಓಡಿಸಿದ್ರು. ನಮ್ಮ ಅಕ್ಕನವಳಲ್ಲ ಅಂತ ನಾನು ನಿಷ್ಠುರ ಮಾಡ್ಕೊಂಡ್ ಬನ್ನಿ. ಇನ್ನು ನಮ್ಮ ಅಕ್ಕನ ಹೋಗ್ಬಿಟ್ರೆ ನಾನು ಯಾರೇ ನೋಡ್ಕೊಂತಾರೆ? ನಾನು ಯಾರ ಮನೆಗೆ ಇರ್ಲಿ? ಎಂತ ಕೆಲಸ ಆಗೋಯ್ತು ಅಣ್ಣ, ಇವಾಗ ನನ್ನಿಂದ ಒಂದು ಪ್ರಾಣ ಹೋಯ್ತಲ್ಲಪ್ಪ, ಹೋಯ್ತಲ್ಲ, ಎಂತ ಕೆಲಸ ಆಗೋಯ್ತು. ನನ್ನ ಮಗನ ಹೇಳ್ತಾ ಇತ್ತಂತಡಿ ಎತ್ಕೊಂಡ ನಾನು ಬರ್ತೀನಿ. ಲೇ ಎಲ್ಲ ಹಾಸಿಗೆ ಇಟ್ಕೊಂಡ್ರೆ ಏನ್ ಸತ್ತೀರ? ನನ್ನ ಮನೆ ಇಟ್ಕೊಳಕ್ ಆತದೇನೆ? ಇಟ್ಕೊಂಡ್ರೆ ಹಾಸಿಗೆ
ಮನೆಗೆ ಕೊದೇನ್ ಬೇಡ, ಹೋಗ್ ಅಲ್ಲೆಲ್ಲ ಎತ್ಕೊಂಡು ಬಿಟ್ಟ ಬಿಟ್ಟು ಬಂದ್ಬಿಡೋಗು. ನಮ್ಮ ನಾಲ್ಕನ ಬಂದೆ ಎತ್ಕೊಂಡ್ಬಂದ್ರೆ ಆಯ್ತು.
ಅಷ್ಟೊತ್ತಿಗೆಲ್ಲ ಏನ ಕೊಲ್ಕೊಂಡು ಹೋಗಿತ್ತಲ್ಲೇ, ಉಳುಗಿ ಬಿದ್ದೋಗಿತ್ತಲ್ಲೇ.
ಇವಾಗ ಮುನ್ನರಕ ಮುಳ್ದಿತ್ತ ಹಾಲು ತುಪ್ಪಣ, ಆಮೇಲೆ ಹನ್ನೊಂದು ತಿತ್ತಿನ. ಅಯ್ಯೋ ಭಗವಂತ ಓಯಮ್ಮ, ಎಂತ ತೆತ್ತ ಆಯ್ತು ಓಯಮ್ಮ, ಅನ್ಯಾಯ ತತ್ತ ಬಿಟ್ಟವಳೆ. ದುಂದರಮ್ಮನ ದೆತ್ತೋಬಿಟ್ಲ ಎಂತ ತನ ಹೋಗೋರು ಹೋದ್ರು ನಾಮಕರಣ ಮಕ್ಕಳನ್ನ ಹೋಗ್ಬೇಡ.
ಆಸ್ತಿ ಎಲ್ಲ ಪಾಲಿಗೆ ಬಿಟ್ಟು ಹೋಗಿದ್ದಿದ್ರೆ ಹೆಂಗಿರೋದು? ನನ್ನ ಪಾಡಿಗೆ ನಾನು ಇರೇನಲ್ಲಪ್ಪ. ಎಂತ ಕೆಲಸ ಮಾಡ್ಬಿಟ್ಟು ಹೋಗ್ಬಿಡ್ಲಪ್ಪ ನಮ್ಮ ಅಂಬುಜಿ ಅತ್ತೆ ನನ್ನ ತಲೆ ಮೇಲೆ ಕಲ್ಲಾಕ್ಬಿಟ್ಲೆ.
ಮರಳಿ ಬಾರದೂರಿದೆ ನಿನ್ನ ಪಯಣ, ನಿನ್ನ ಪಯಣ ಅಂತತಿ ನಿನ್ನ ಪಯಣ, ನಿನ್ನ ಪಯಣ ಅತಿಂಪಡ ನಿರ್ಮ ಅಂತತಿ ಮರಿತರ್ಮ.
ಅಂಬುಜಕ್ಕ, ಅಂಬುಜಕ್ಕ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.